ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ತರಂಗಿಣಿ ವೀರವಿರಾಗಿಣಿ ಅಕ್ಕ ಮಹಾದೇವಿ ತಾಯಿಯವರ ಜೀವನ ಚರಿತ್ರೆಯನ್ನು ಆಧರಿಸಿದ ಕಾದಂಬರಿ. ಈ ಕಾದಂಬರಿಯ ರಚನಾಕಾರರು ಜಗದ್ಗುರು ಮಾತೆ ಮಹಾದೇವಿ ತಾಯಿಯವರು. ಭಾಗ 4 ಸಂಗಮ. ಇದರಲ್ಲಿ ಅಧ್ಯಾಯ 46 ಅನುಭವ ಮಂಟಪದಲ್ಲಿ ಅಕ್ಕ. ಈ ಅಧ್ಯಾಯದ 4ನೇ ಪಾರ್ಟನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಇದಂತೂ ವಿಪರೀತದ ವಿಚಾರ. ಎಷ್ಟು ಹಾಸ್ಯಾಸ್ಪದವಾದುದೆಂದರೆ ಶರೀರವಿಲ್ಲದೆ ಸುಖಪಡಬಹುದು, ಜೀವವಿಲ್ಲದೆ ಜನ್ಮಾಂತರದಲ್ಲಿ ಸಿಕ್ಕಬಹುದು ಎಂಬಷ್ಟು. ಪ್ರಭುದೇವ ಅಚ್ಚರಿಯಿಂದ ನುಡಿದ. ಹಾಗಾದರೆ ತಮಗೆ ಉತ್ತರ ಸಿಗಲಿಲ್ಲವೆಂದಾಯಿತು. ದಣಿದು ಮಲಗಿ ಸತ್ತಂತೆ ಕನಸನ್ನು ಕಂಡು ಸ್ವಾನುಭವವನ್ನು ಹೇಳುವಲ್ಲಿ ಸತ್ತ ಹೆಣ ಎದ್ದು ಮಾತಾಡಿದಂತಾಗಲಿಲ್ಲವೇ? ನಿದ್ದೆಯೂ ದಿನನಿತ್ಯದ ಸಾವು. ಅಷ್ಟು ಕಾಲ ಮಾನವನು ಜಾಗೃತ ಪ್ರಪಂಚದಿಂದ ದೂರವಾಗಿರನೆ. ಭೋಗಿಸಬೇಕು ಎಂಬ ಅದೃಷ್ಟವಿದ್ದರೆ ತನ್ನ ಋಣದ ಧನ ಹೇಗಾದರೂ ಎದ್ದು ಕರೆಯುವುದು. ಉಡುತಡಿಯಿಂದ ಇಲ್ಲಿಯ ತನಕ ಬರುವಾಗ ಅಸಂಖ್ಯಾತರ ಮನೆಗಳಲ್ಲಿ ಭಿಕ್ಷೆ ಬೇಡಿದೆ. ಕೆಲವರು ನಿಂದೆಯನ್ನು ನೀಡಿದರೆ ಮತ್ತೆ ಕೆಲವರು ಬೈಗುಳಗಳನ್ನು ನೀಡಿದರು. ಇನ್ನೂ ಅನೇಕರು ಪ್ರಸಾದವನ್ನು ನೀಡಿದರು. ಯಾರ್ಯಾರಿಂದ ಎಷ್ಟೆಷ್ಟು ನನಗೆ ಸಲ್ಲಬೇಕಿತ್ತೋ ಅಷ್ಟಷ್ಟು ಹೇಗಾದರೂ ಸಂದಿತು. ಇದು ಋಣ ನಿಧಾನ ಎದ್ದು ಕರೆತಂದಂತಲ್ಲವೇ? ಹೆಪ್ಪಿಟ್ಟ ಹಾಲು ಹುಳಿಯಾದ ಮೊಸರಾದರೂ ಮತ್ತೆ ತುಪ್ಪವಾಗಿ ಸಿಹಿಯಾಗದೆ. ಹುಳಿ ಮೊಸರು ತುಪ್ಪಕ್ಕೆ ಮೊದಲು ಮೆಟ್ಟಿಲು. ಹಾಗೆಯೇ ಶಬ್ದಮುಗ್ಧತೆ ಆತ್ಯಂತಿಕ ಗುರಿಯಲ್ಲ, ಆದರ್ಶ ಸಿದ್ಧಿಯಲ್ಲ. ಮಾತಿನ ಜ್ಯೋತಿರ್ಲಿಂಗ ಸಿದ್ಧಿಗೆ ಸಹಾಯಕ ಸಾಧನ. ತಾವು ಹಿಂದಿನದೆಲ್ಲವನ್ನೂ ಮರೆಯುವಂತೆ ತೋರುತ್ತದೆ. ಮಹಾದೇವಿ ನಕ್ಕು ವಿನಯದಿಂದ ನುಡಿದಳು. ಏಕೆ ಹಾಗೆ ಹೇಳುವೆ? ಪ್ರಭುದೇವ ಅಚ್ಚರಿಯಿಂದ ಕೇಳಿದ. ಮುಕ್ತಾಯಕ್ಕಗಳಿಗೆ ಇದೇ ಉತ್ತರವನ್ನು ತಾವು ಹೇಳಿಲ್ಲವೇ? ಅಧಿಕ ಪ್ರಸಂಗದ ಮಾತಿಗಿಂತ ಮೌನವು ಲೇಸು, ಮೌನಕ್ಕಿಂತಲೂ ಮಾತಿನ ಜ್ಯೋತಿರ್ಲಿಂಗ ಲೇಸು ಎಂದು. ಮಾತು ಬೆಳ್ಳಿ, ಮೌನ ಬಂಗಾರ ಎಂಬುದು ಶರಣಧರ್ಮವಲ್ಲ. ಮೌನ ಬಂಗಾರವಾದರೆ ದೈವಿ ನುಡಿ ಮಾಣಿಕ್ಯ ಎಂಬುದು ಈ ಧರ್ಮದ ವಿಶೇಷ ದೃಷ್ಟಿಕೋನ. ಸಾಧಕನಾಗಿ ಆಡುವ ಮಾತಿಗೂ ಸಿದ್ಧಪುರುಷನಾಗಿ ನುಡಿಯುವ ವಚನಕ್ಕೂ ಅಜಗಜಾಂತರ ವ್ಯತ್ಯಾಸ. ಸಿದ್ಧಪುರುಷರ ಮಾತಿನ ಜ್ಯೋತಿಯಲ್ಲಿ ಲಿಂಗವನ್ನೇ ಕಾಣಬಹುದು. ಕೊಡವು ತುಂಬಿದಾಗ ಶಬ್ದ, ತುಂಬಿದ ಬಳಿಕ ನಿಶಬ್ದ. ಆದರೆ ತುಂಬಿದ ಕೊಡವನ್ನು ಎರೆದಾಗ, ಪಾತ್ರೆಗಳಿಗೆ ಬಗ್ಗಿಸುವಾಗ ಮತ್ತೆ ಸಶಬ್ದ. ಪರಿಪಕ್ವವಾದವನು ತನಗಾಗಿ ಮಾತನಾಡನಷ್ಟೇ. ಭಲೆ ಭಲೆ, ಅಪೂರ್ವ ಉತ್ತರ. ಪ್ರಭುದೇವರ ಮುಖದ ಮೇಲೆ ಸಂಭ್ರಮದ ತೆರೆ ಹಾಯಿತು. ಇಲ್ಲಿಯ ತನಕ ತಡೆದಿಟ್ಟ ಅಭಿಮಾನವೆಂಬ ಮಹಾಪುರದ ಕಟ್ಟೆಯೊಡೆಯಿತು. ಆನಂದೋದ್ರೇಕಿತನಾಗಿ ಎದ್ದು ನಿಂತ. ಇದು ಲೇಸಾಯಿತು. ಅನುಭವ ಮಂಟಪವೆಂಬ ಆಧ್ಯಾತ್ಮದ ಮಂದಿರವನ್ನು ಕಟ್ಟಿದ್ದಕ್ಕೆ ಮಹಾದೇವಿ ಎಂಬ ಹೊಂಗಳಸವು ಕೂತುದು ಅತ್ಯಂತ ಆನಂದದಾಯಕ. ಕತ್ತಲೆಯಲ್ಲಿ ಸಾಗುವವನು ಮರವೊಂದನ್ನು ಕಂಡು ಮೊದಲಿಗೆ ಕಳ್ಳನೆಂದು ತಿಳಿದು ಬೆಳಕು ಬಿದ್ದಾಗ ಅದು ಸ್ಥಾಣು ಎಂದು ಅರಿಯುವಂತೆ ಮಹಾದೇವಿಯನ್ನು ಕೇವಲ ಸಾಮಾನ್ಯ ಹೆಣ್ಣು ಎಂದು ಅವಿವೇಕ ಅಜ್ಞಾನದಿಂದ ತಿಳಿಯಬಾರದು ಎಂಬುದಕ್ಕಾಗಿ ಈ ಸಂವಾದದ ಬೆಳಕನ್ನು ಚೆಲ್ಲಬೇಕಾಯಿತು. ಬಸವಣ್ಣ, ನಿನ್ನ ಮೋಹದ ಮಗಳು ಅನುಭವ ಮಂಟಪದ ಪ್ರೇಮದ ಪುತ್ಥಳಿ ಜಯಶೀಲಳಾದಳು. ಅಂಗ ಅಂಗನೆಯ ರೂಪ ಅಲ್ಲದೆ ಮನ ವಸ್ತು ಭಾವದಲ್ಲಿ ಬೆಚ್ಚಂತಿರ್ಪುದು. ಬಂದ ಕಥನದಲ್ಲಿ ಬಂದು ಹಿಂಗಿದೆಯಲ್ಲ ಅಕ್ಕ, ಗುಹೇಶ್ವರ ಲಿಂಗದಲ್ಲಿ ಉಭಯ ನಾಮವಳಿದ ಎನ್ನಕ್ಕ. ತಾಯಿ ಅಂಗ ಅಂಗನೆಯ ರೂಪದಿಂದ ಇದೆ, ಆದರೆ ಮನಸ್ಸು ಭಾವಗಳು ಪರಿಪಕ್ವಗೊಂಡು ಲಿಂಗ ಪ್ರಸಾದವಾಗಿವೆ. ಇಂತಹ ಕಠಿಣತಮ ಪರೀಕ್ಷೆಯಲ್ಲಿ ಕಳಾಯುಕ್ತವಾಗಿ ಹೊರಬಂದ ನೀನು ನನ್ನ ಅಕ್ಕ. ಗುಹೇಶ್ವರ ಲಿಂಗದಲ್ಲಿ ಹೆಣ್ಣು ಗಂಡೆಂಬ ಉಭಯನಾಮವಳಿದು ನಿರ್ಲಿಪ್ತ ನಿಲುವನ್ನು ಮುಟ್ಟಿದ ಎನ್ನ ಅಕ್ಕ ನೀನು. ಮೋಡ ಮೋಡಗಳು ತಾಕಲಾಡಿ ಮಳೆಯ ಧಾರೆ ಸುರಿಸುವಂತೆ ಪ್ರಭುದೇವನ ಹೃದಯದ ಭಾವನೆಗಳು ಆವೇಶದಿಂದ ತಾಗಲಾಡಿ ಕಣ್ಣಿನಲ್ಲಿ ಆನಂದ ಬಾಷ್ಪಗಳು ಸಂಗ್ರಹವಾಗುತ್ತಿದ್ದವು. ಶರಣರ ಹೃದಯಗಳು ಚಂದ್ರದರ್ಶನವಾದ ಸಮುದ್ರದಲೆಗಳಂತೆ ಆನಂದದ ಅಬ್ಬರದಿಂದ ಮೊರೆಯತೊಡಗಿದವು. ಜಯ ಜಯ ಅಕ್ಕ ಮಹಾದೇವಿ ಉಘೇ ಎಂದು ಒಕ್ಕೋರಲಿನಿಂದ ಜಯಘೋಷಗೈದರು. ಪ್ರಭುದೇವ ಎದ್ದು ನಿಂತು ದೊಡ್ಡ ದನಿಯಲ್ಲಿ ನುಡಿದ, ಶರಣ ಪುಂಗವರೇ, ಮನುಕುಲದ ಸಮುದ್ರದಲ್ಲಿ ದೊರೆವ ಅಪೂರ್ವ ಮೌಕ್ತಿಕವಿದು. ನೀವಿನ್ನು ಈ ತಾಯಿಯನ್ನು ಅಕ್ಕನೆಂದು ಸಂಬೋಧಿಸಿದಿರಿ. ಆಕೆ ನಮಗೆ ನಿಮಗೆ ಅಷ್ಟೇ ಅಕ್ಕನಲ್ಲ, ಜಗದ ಅಕ್ಕ, ಸ್ತ್ರೀಕುಲ ಮಾರ್ಗದರ್ಶಿನಿ ಅಕ್ಕ. ಈ ಸಂಬೋಧನೆ ಹುಟ್ಟಿನಿಂದ ಪಡೆದುದಲ್ಲ, ವ್ಯಕ್ತಿತ್ವದ ಗಳಿಕೆಯಿಂದ ಪಡೆದದ್ದು, ಶರಣ ಸಮೂಹದಿಂದ ಕೊಡಲ್ಪಟ್ಟ ಮಹಾಬಿರುದು. ಆದಿಶಕ್ತಿ ಅನಾದಿಶಕ್ತಿ ಎಂಬರು, ಅದನಾರು ಬಲ್ಲರಯ್ಯ? ಆದಿ ಎಂದರೆ ಕುರುಹಿಂಗೆ ಬಂದಿತ್ತು, ಅನಾದಿ ಎಂದರೆ ನಾಮಕ್ಕೆ ಬಂದಿತ್ತು. ಆದಿಯಲ್ಲ ಅನಾದಿಯಲ್ಲ, ನಾಮವಿಲ್ಲದ ಸೀಮೆಯಿಲ್ಲದ ನಿಜಶಕ್ತಿ ಚಿಚ್ಚಕ್ತಿಯಾಯಿತ್ತು ನೋಡ. ಅಂತರಂಗದ ಪ್ರಭೆ ಬಹಿರಂಗವೆಲ್ಲ ತಾನೇಯಾಗಿ ಗುಹೇಶ್ವರ ಲಿಂಗದಲ್ಲಿ ಸಂದಿಲ್ಲದಿಪ್ಪ ಮಹಾದೇವಿಯಕ್ಕನ ಶ್ರೀಪಾದಕ್ಕೆ ನಮೋ ನಮೋ ಎಂಬೆನು. ಪ್ರಭುದೇವರು ಉತ್ಸಾಹ ಸಂತಸಗಳಿಂದ ಸಾಷ್ಟಾಂಗವೆರಗಿದಾಗ ಶರಣ ಸಂಕುಲವು ಆನಂದ ಬಾಷ್ಪವನ್ನು ಹರಿಸಿತು. ಮೋಡಿಗೊಳಗಾಗದಂತೆ ಎಲ್ಲರೂ ಮೂಕರಾಗಿ ಕುಳಿತಿದ್ದರು. ಪ್ರಭುದೇವರ ಗುಣಗ್ರಾಹಕತ್ವ ವಿನಯಶೀಲತೆಯನ್ನು ಕಂಡು ಅವರು ಪರವಶೀಭೂತರಾಗಿದ್ದರು. ಅನಿರೀಕ್ಷಿತ ಮನ್ನಣೆಯನ್ನು ನೋಡಿ ವಿನಯದಿಂದ ಭಾರವಾದ ಅಕ್ಕ ಮಹಾದೇವಿಯ ಕಣ್ಣಿಂದಲೂ ಹರುಷ ಜಲಬಿಂದುಗಳು ಹರಿಯುತ್ತಿದ್ದವು. ಅಮೃತದ ಹೊಳೆಯಲ್ಲಿ ಮಿಂದ ಅಪೂರ್ವ ಅನುಭವ ಪಡೆದ ಆಕೆ ತನ್ನನ್ನು ತಾನು ಹಿಡಿತಕ್ಕೆ ತಂದುಕೊಳ್ಳುತ್ತಾ ಹೇಳಿದಳು, ಗುರುದೇವ, ಮಹಾನುಭಾವ, ಎಳೆಗರುವಿನ ಮೇಲೆ ಹೇರು ಹೊರಿಸಿದಂತೆ ತಾವು ಮಾತನಾಡುತ್ತಿರುವಿರಿ. ತಮ್ಮಂತಹ ಹಿರಿಯರು ನನ್ನಂತಹ ಅಲ್ಪಳಿಗೆ ನಮಸ್ಕರಿಸುವುದೇ? ನಾನು ಹೀಗೆ ನುಡಿದರೆ ತಾತ್ವಿಕ ದೃಷ್ಟಿಯಿಂದ ತಾವು ತಪ್ಪು ಹುಡುಕಬಹುದು, ನನ್ನಲ್ಲಿನ್ನೂ ಏಕೋಭಾವ ಅಳವಟ್ಟಿಲ್ಲ ಎಂದು ಆಕ್ಷೇಪಿಸಬಹುದು. ನೀರು ಕ್ಷೀರಗಳು ಎಷ್ಟು ಅಭಿನ್ನವಾಗಿರುವವೋ ಆತ್ಮ ಆತ್ಮಗಳೂ ಅಷ್ಟೇ ಅಭಿನ್ನವಾಗಿರುವವು ಎಂಬುದನ್ನು ನಾನು ಅರಿತಿರುವೆ. ಎಲ್ಲರ ಸೂತ್ರವು ಒಂದೇ ಇರುವುದರಿಂದ ಆತ್ಮಭಾವದ ದೃಷ್ಟಿಯಿಂದ ಯಾವುದು ಕರ್ತೃ ಯಾವುದು ಭೃತ್ಯ ಎಂದರಿಯೆ, ಯಾರು ನಮಸ್ಕರಿಸುವುದು ಯಾರು ನಮಸ್ಕರಿಸಿಕೊಳ್ಳಬೇಕು ಎಂಬುದನ್ನು ಅರಿಯೆ, ಯಾರು ಕಿರಿಯರು ಯಾರು ಹಿರಿಯರು ಎಂದರಿಯೆ. ಆದರೆ ವ್ಯಾವಹಾರಿಕ ಪ್ರಾಪಂಚಿಕ ದೃಷ್ಟಿಯಿಂದ ನೋಡಿದರೆ ನಾನು ದೊಡ್ಡವಳಲ್ಲ, ಇನ್ನೂ ಪರಿಪೂರ್ಣತೆ ಪಡೆದಿಲ್ಲ, ನನ್ನಲ್ಲಿ ಯಾವ ವಿಶೇಷ ಶಕ್ತಿಯೂ ಇಲ್ಲ. ಪ್ರೇಮದ ದೃಷ್ಟಿಯಿಂದ ನೋಡಿದಾಗ ಇರುವೆಯೂ ವೃದ್ಧನಾಗಿ ಕಾಣುವಂತೆ ನಿಮ್ಮ ವಾತ್ಸಲ್ಯ ಅಭಿಮಾನಗಳ ಮೂಲಕ ನೋಡಿದಾಗ ದೊಡ್ಡವಳಾಗಿ ಕಾಣುತ್ತಿರುವೆನೇನೋ. ನಾನು ಶರಣರ ಪಾದಸೇವಕಿ, ಕರುಣೆಯ ಕಂದ, ಇದೊಂದೇ ಬಿರುದು ಸಾಕೆನಗೆ. ವಿನಯಶೀಲಳಾಗಿ ಗದ್ಗದ ಕಂಠದಲ್ಲಿ ಅಕ್ಕ ಮಹಾದೇವಿ ಹೇಳಿದಳು. ಬಸವಣ್ಣನವರು ಅಷ್ಟೇ ಆನಂದದಿಂದ ನುಡಿದರು. ಶರಣರೇ, ಈ ಹೆಣ್ಣು ಕೂಸಿನ ವ್ಯಕ್ತಿತ್ವ ನೋಡಿರಿ. ದಿಗಂಬರಳಾಗಿ ನಿಂತಿದ್ದರೂ ಒಬ್ಬರಲ್ಲಿಯೂ ವಿಕೃತ ಭಾವನೆಗಳು ಮೂಡಿಲ್ಲ. ಪುಟ್ಟ ಬಾಲಿಕೆಯೊಂದು ಮಿಂದು ನಗ್ನವಾಗಿ ಬಂದು ಬಟ್ಟೆ ತೊಡಿಸೆಂದು ತಂದೆಯ ಮುಂದೆ ನಿಂತಹ ಭಾವವಿಲ್ಲಿದೆ. ಈಕೆಯನ್ನು ನೋಡಿದರೆ ಬಾಲತನದ ಅಂಗವನ್ನು ನೋಡಿದಂತೆ ಎನಿಸುತ್ತದೆ. ಎಲೈ ಲಿಂಗವಂತರೇ, ಈ ತಾಯಿಯನ್ನು ನೋಡಿರಿ. ಬ್ರಹ್ಮತತ್ವದಲ್ಲಿ ಬೆರೆತು ತನ್ನ ಹೆಣ್ತನವನ್ನು ಅಳಿದುಕೊಂಡ ಮಹಾನುಭಾವೆ ಈಕೆ. ತಾನು ಹಿಡಿದ ಪಥದಲ್ಲಿ ಎಂತಹ ದೃಢತೆಯಿದೆ! ಯಾರ ಪ್ರಶ್ನೆಗಳಿಗೂ ಹೆದರದೆ ಉತ್ತರಿಸುವ ದಿಟ್ಟತನವಿದೆ. ಹೆಣ್ಣು ಅಬಲಳು, ಮಾಯೆ ಎಂದು ಸಂಪ್ರದಾಯವು ಶತಶತಮಾನಗಳಿಂದ ಹೇರಿರುವ ಸಂಕೋಲೆಗಳನ್ನು ಕಿತ್ತೊಗೆದು ಸ್ತ್ರೀ ಸ್ವಾತಂತ್ರ್ಯದ ಕ್ರಾಂತಿಯ ಕಹಳೆಯನ್ನು ಊದಿ ಬಂದ ವೀರ ವಿರಕ್ತಳು ನಮ್ಮ ಮಹಾದೇವಿ ಅಕ್ಕ. ಅಕ್ಕ ಮಹಾದೇವಿ ಸಂಕೋಚದಿಂದ ತಲೆಬಾಗಿದಳು. ಕಠೋರವಾದ ಪರೀಕ್ಷಕ ಪ್ರಶ್ನೆಗಿಂತ ಮೃದುವಾದ ಹೊಗಳಿಕೆಯ ಮಾತುಗಳು ಈಕೆಗೆ ಭಾರವಾದವು. ಸಮಾಧಾನ ತಂದುಕೊಂಡು ಹೇಳಿದಳು. ನಿನ್ನ ಅಂಗದಾಚಾರವ ಕಂಡು ಎನಗೆ ಲಿಂಗ ಸಂಗವಾಯಿತಯ್ಯ ಬಸವಣ್ಣ. ನಿನ್ನ ಮನದ ಸುಜ್ಞಾನವ ಕಂಡು ಎನಗೆ ಜಂಗಮ ಸಂಬಂಧವಾಯಿತಯ್ಯ ಬಸವಣ್ಣ. ನಿನ್ನ ಸದ್ಭಕ್ತಿಯ ತಿಳಿದು ಎನಗೆ ನಿಜವೂ ಸಾಧ್ಯವಾಯಿತಯ್ಯ ಬಸವಣ್ಣ. ಚನ್ನಮಲ್ಲಿಕಾರ್ಜುನನು ಹೆಸರಿಟ್ಟ ಗುರು ನೀನಾದ ಕಾರಣ ನಾನೆಂಬುದಿಲ್ಲವಯ್ಯ ಬಸವಣ್ಣ. ಬಸವ ತಂದೆ, ನಿನ್ನ ವಿನಯವನ್ನು ಕಂಡು ನನ್ನ ಹೃದಯವು ಮೂಕವಾಗಿದೆ. ನನ್ನಲ್ಲೇನಾದರೂ ಅಲ್ಪ ಸ್ವಲ್ಪ ವ್ಯಕ್ತಿತ್ವ ರೂಪುಗೊಂಡಿದ್ದರೆ ಅದು ನಿನ್ನಿಂದ. ನಿನ್ನ ಸದಾಚಾರವನ್ನು ಕಂಡು ಪ್ರಭಾವಿತಳಾಗಿ ಇಷ್ಟಲಿಂಗ ದೀಕ್ಷೆ ಪಡೆದೆ. ನಿನ್ನ ತತ್ವಗಳಿಗೆ ಮಾರುಹೋಗಿ ಸುಜ್ಞಾನಿಯಾಗಿ ಸ್ವಾನುಭವಿಯಾದೆ. ಮೂಢನಂಬಿಕೆಗಳನ್ನು ಖಂಡಿಸಿ ನಿಜ ಭಕ್ತಿಯನ್ನು ಬೋಧಿಸಿದ ನಿನ್ನ ಧರ್ಮಕ್ಕೆ ಮಾರು ಹೋಗಿ ಪರಮಾತ್ಮನ ಸ್ವರೂಪವನ್ನು ಅರಿತೆ. ವಿಶ್ವಮೌಲ್ಯ ತತ್ವಗಳನ್ನು ಬೋಧಿಸಲು ವಿಶ್ವಗುರುವಾಗೆಂದು ಚನ್ನಮಲ್ಲಿಕಾರ್ಜುನನು ನಿನ್ನನ್ನೇ ಹೆಸರಿಟ್ಟು ಕಳುಹಿಸಿರುವ ಕಾರಣ ನಾನು ನಿನ್ನಿಂದ ನಿನ್ನ ತತ್ವಗಳ ಸಂಪರ್ಕದಿಂದ ಘನವಂತಳು ಆಗಿರಬಹುದೇ ವಿನಃ ನನ್ನಿಂದಲೇ ನಾನಾಗಿಲ್ಲ ಅಪ್ಪ. ಕಬ್ಬಿಣದ ಗೊಂಬೆಗೆ ಪರುಷದ ತೊಡವುಗಳನ್ನು ತೊಡಿಸಿದರೆ ಕಬ್ಬಿಣವು ಹೋಗಿ ಚಿನ್ನವಾದಾಗ ಹೊಗಳಬೇಕಾದುದು ಕಬ್ಬಿಣವನ್ನಲ್ಲ, ಪರುಷದ ಒಡವೆಯನ್ನಷ್ಟೇ. ನನ್ನ ಬದುಕು ಕಬ್ಬಿಣದ ಗೊಂಬೆ, ನಿನ್ನ ತತ್ವವು ಪರುಷದ ಆಭರಣ. ಹೊಗಳದಿರು ತಂದೆ ನಿನ್ನ ಈ ಪಾದ ಶಿಶುವನ್ನು. ಅಬ್ಬಾ, ಎಂತಹ ವಿನಯಶಾಲಿನಿ, ಬಸವಣ್ಣನಿಗೆ ತಕ್ಕ ಮಗಳು. ಶರಣ ಸಮೂಹ ಉದ್ಗರಿಸಿತು. ಕಿನ್ನರಿಯ ಬ್ರಹ್ಮಯ್ಯ ಸಭಿಕರ ಮಧ್ಯದಿಂದ ಎದ್ದು ಬಂದು ಪ್ರಭುದೇವರಿಗೆ ಬಸವಣ್ಣನವರಿಗೆ ಶರಣುಗೈದು ಅಕ್ಕ ಮಹಾದೇವಿಯ ಪಾದಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಎದ್ದು ನಿಂತು ಕೈ ಜೋಡಿಸುತ್ತಾ ನುಡಿದ. ಶರಣ ಸಂಕುಳವೇ, ಇಂದು ನಾನು ಹುಲಿ ನೆಕ್ಕಿ ಬದುಕಿರುವೆ, ಪುನರ್ಜನ್ಮ ಹೊಂದಿರುವೆ. ಮಹಾಪ್ರಭುಗಳ ಆದೇಶದಂತೆ ಈ ವೈರಾಗ್ಯ ನಿಧಿಯನ್ನು ಪರೀಕ್ಷಿಸಲು ಹೋಗಿ ವಿಪರೀತವಾದ ಪ್ರಶ್ನೆಗಳನ್ನು ಕೇಳಿದೆ. ಈ ತಾಯಿ ಕ್ರೋಧಗೊಳ್ಳದೆ ಶಾಂತಚಿತ್ತಳಾಗಿ ನನ್ನ ಪ್ರಶ್ನೆಗಳಿಗೆ ಉತ್ತರ ನೀಡಿದ ಪರಿಯನ್ನು ಕಂಡು ಸೋಜಿಗದ ಉಯ್ಯಾಲೆಯಲ್ಲಿ ತೂಗುತ್ತಿರುವೆ. ಆಧ್ಯಾತ್ಮ ಜೀವನದ ಆಳವನ್ನರಿಯದ ಅಜ್ಞಾನಿಯೋ ಎಂದು ಬೆರಳುಗಣ್ಣಿನಿಂದ ಮೃತ್ತಿಕೆಯ ಘಟವನ್ನು ಬಡಿದು ನೋಡುವಂತೆ ಪ್ರಶ್ನೆಗಳ ಮೂಲಕ ಶಿರವನ್ನು ಮುಟ್ಟಿ ನೋಡಿದರೆ ಅಲ್ಲಿ ಶಿವಜ್ಞಾನ ಅಪೂರ್ವವಾಗಿ ಬೆಳಗುತ್ತಿತ್ತು. ತನ್ನ ಚೆಲುವಿನ ಅಭಿಮಾನವಿದೆಯೇನೋ ಎಂದು ಮುಖಕಮಲದ ಪ್ರಶಂಸೆ ಮಾಡಿದರೆ ಅಲ್ಲಿ ಕಾಯದಭಿಮಾನ ಅಳಿದು ಕೇವಲ ಶಿವತತ್ವ ಉಳಿದಿತ್ತು. ಲೌಕಿಕರ ಪ್ರಣಯ ದೃಶ್ಯಗಳು ಸರಸದ ಮಾತುಕತೆಗಳಿಂದ ವಿಕಾರಗೊಳ್ಳುವಳೇನೋ ಎಂದು ಪರೀಕ್ಷಿಸಿದಾಗ ಆಕೆಯ ಕೊರಳಿನಿಂದ ಲಿಂಗವಾರ್ತೆಯನ್ನುಳಿದು ಬೇರೆಯದು ಹೊರಬರಲಿಲ್ಲ. ತೋಳುಗಳು ಸ್ಪರ್ಶ ಸುಖಕ್ಕೆ ಹಾತೊರೆಯುತ್ತವೆಯೇನೋ ಎಂದು ಪ್ರಶ್ನಿಸಿ ನೋಡಿದಾಗ ಆ ಅಂಗಾಂಗಗಳು ದೈವೀ ಚಟುವಟಿಕೆಗಳಿಗೆ ಮಾತ್ರ ಮೀಸಲಾದುದು ಕಾಣಬಂದಿತು. ಹೃದಯದಲ್ಲಿ ಪುರುಷಕಾಮಕ್ಕೆ ಎಡೆಯುಂಟೇನೋ ಎಂದು ಭಾವನೆಗಳನ್ನು ಪರೀಕ್ಷಿಸಿದಾಗ ಆ ಉರದಲ್ಲಿ ಸದ್ಭಕ್ತಿಯುಕ್ತ ನಿಷ್ಕಲ್ಮಶ ಪ್ರೇಮವಲ್ಲದೆ ಅನ್ಯವು ತೋರಿಬರಲಿಲ್ಲ. ಪ್ರಕೃತಿ ಸಹಜವಾದ ವಾತ್ಸಲ್ಯ ಎಂಬ ಹುಟ್ಟುಗುಣಕ್ಕೆ ಮನಸೋಲುವಳೇನೋ ಎಂದು ಪ್ರಶ್ನಿಸಿದಾಗ ಆಕೆ ಕೆಲವು ಮಕ್ಕಳ ತಾಯಿಯಾಗಲು ಹಂಬಲಿಸದೆ ಜಗದ ಜನತೆಗೆ ವಿಶ್ವಮಾತೆಯಾಗುವ ಭಾವವನ್ನು ವ್ಯಕ್ತಪಡಿಸಿದಳು. ಈ ಪ್ರಪಂಚದಲ್ಲಿ ಮೂರು ಬಗೆಯ ಹೆಂಗಳೆಯರಿರುವರು. ಕೆಲವರು ತಾವೂ ಅನ್ಯರಿಂದ ವಿಕಾರಕ್ಕೊಳಗಾಗರು, ಅನ್ಯರನ್ನೂ ಪ್ರಚೋದಿಸರು. ಮತ್ತೆ ಕೆಲವರು ತಾವಾಗಿಯೇ ಇತರರನ್ನು ಪ್ರಚೋದಿಸದಿದ್ದರೂ ಆ ದಿಶೆಯಿಂದ ಪ್ರಚೋದನೆ ಬಂದಾಗ ತಮ್ಮನ್ನು ತಾವು ನಿಗ್ರಹಿಸಿಕೊಳ್ಳಲಾರದೆ ಸೋಲುವರು. ಇನ್ನು ಕೆಲವರು ತಾವಾಗಿಯೇ ಪುರುಷರನ್ನು ಪ್ರಚೋದಿಸುವರು ಮತ್ತು ಅಂತಹ ಪ್ರಚೋದನೆಗೆ ಬಲು ಸುಲಭವಾಗಿ ಈಡಾಗುವರು. ಅಕ್ಕ ಮಹಾದೇವಿಯದು ಮೂರನೆಯ ಸ್ವಭಾವವಂತೂ ಅಲ್ಲ ಎಂಬುದನ್ನು ಸಹಜವಾಗಿ ತಿಳಿದಿದ್ದೆ. ಎರಡನೆಯ ಸ್ವಭಾವದವಳಾಗಿದ್ದು ಅನ್ಯರ ಪ್ರಚೋದನೆಗೆ ಈಡಾಗುವ ವ್ಯಕ್ತಿಯೇನೋ ಎಂದು ಪರೀಕ್ಷಿಸುವ ಸಾಹಸವನ್ನು ಕೈಗೊಂಡೆ. ಅದಕ್ಕಾಗಿ ಅತ್ಯಂತ ಕೆಳಮಟ್ಟದ ಲೈಂಗಿಕ ಸುಖಾಪೇಕ್ಷೆಗಳನ್ನು ಮುಂದಿರಿಸಿ ಪ್ರಶ್ನೆ ಕೇಳಿದೆ. ಆದರೇನಂತೆ, ಆಕೆ ಜಾಗೃತ್ ಸ್ವಪ್ನ ಸುಷುಪ್ತಾವಸ್ಥೆಯಲ್ಲಿಯೂ ಸಹ ಅಂತಹ ಅಪೇಕ್ಷೆಗಳಿಲ್ಲ, ವೈರಾಗ್ಯದ ಅಗ್ನಿಕುಂಡ ಎಂಬುದನ್ನು ಮನಗಂಡೆ. ಅಂತರಂಗದಲ್ಲಿ ಸಂಪೂರ್ಣವಾಗಿ ಕಾಮದಹನವಾದುದನ್ನು ಕಂಡುಕೊಂಡು ಪಶ್ಚಾತ್ತಾಪದಿಂದ ಪಾದ ಹಿಡಿದೆ. ಈ ತಾಯಿಯ ಔದಾರ್ಯ ಬಹುದೊಡ್ಡದು. ನನ್ನ ಅಜ್ಞಾನ ಅಹಂಕಾರಗಳ ಮಾತನ್ನು ಲೆಕ್ಕಕ್ಕಿಡದೆ ಕ್ಷಮಿಸಿ ಉದ್ಧರಿಸಿದಳು. ಇಂತಹ ಮಹಾಮಾತೆಯ ಅಡಿಯಲ್ಲಿ ತಮ್ಮೆಲ್ಲರ ಸಮ್ಮುಖದಲ್ಲಿಯೇ ಬಿನ್ನವಿಸಿಕೊಳ್ಳುವೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು 46ನೇ ಅಧ್ಯಾಯದ 4ನೇ ಪಾರ್ಟು. ಮುಂದುವರಿದ ಭಾಗವನ್ನು ನಾಳಿನ ದಿನ ನೋಡೋಣ ಅಂತ ತಿಳ್ಕೊಂಡು ಹೇಳ್ತಾ, ಇಲ್ಲಿವರೆಗೂ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲಿಂಕನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಅವರು ಕೂಡ ಅವರಿಗೆಲ್ಲ ಸಮಯ ಇದ್ದಾಗ ಕೇಳಿ ಸಂತೋಷ ಪಡಲಿ ಅಂತ ತಿಳ್ಕೊಂಡು ಹೇಳ್ತಾ ಎಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.